ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ ಇದು ಲಾಸ್ಟ್ ಸಂಡೇಯ ವೀಡಿಯೋ ಆಗಿರುತ್ತೆ. ಆ ವಿಡಿಯೋದ ಕಂಟಿನ್ಯೂಯೇಷನ್ ಆಗಿತ್ತು. ಮಾಗಡಿಯಲ್ಲಿ ಮೇಕಪ್ ಎಲ್ಲ ಮುಗಿಸ್ಕೊಂಡು, ಹಾಗೆ ನಮ್ಮ ಮನೆಯವರ ಫ್ರೆಂಡ್ ಮನೆಯಲ್ಲಿ ಊಟ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ನಾವು ಊರಿಗೆ ಬಂದ್ವಿ. ಬಂದಮೇಲೆ ನೈಟು ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಸೋಮವಾರ ಬೆಳಿಗ್ಗೆ ವೀಡಿಯೋನ ಶೂಟ್ ಮಾಡ್ತಾ ಇರೋದು. ನಮ್ಮ ಊರಲ್ಲಿ ಮಾರ್ನಿಂಗ್ ವ್ಯೂ ಈ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಲೇಟಾಗಿ ಎದ್ದೊಳೋದು ಇಲ್ಲಿ ಬಂದರೆ.
ನಿನ್ನೆ ಸಂಜೆ ಊರಿಗೆ ಬಂದ್ವಿ. ಅಪ್ಪಂಗೆ ಸ್ವಲ್ಪ ಹುಷಾರಿರಲಿಲ್ಲ, ನೋಡ್ಕೊಂಡು ಹೋಗೋಣ ಅಂತ. ಈಗ ಬೆಳಿಗ್ಗೆ ಇಲ್ಲಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ನಾವಿಲ್ಲಿಯೂ ಕೂಡ ಕಾಫಿ ಟೀ ಏನು ಕುಡಿಯಲ್ಲ, ಎಳ್ನೀರು ಕುಡಿಬೇಕು ಅಂತ ಎಳ್ನೀರು ಕಿತ್ಕೊಂಬರೋಣ ಅಂತ ತೋಟಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ನಮ್ಮ ತೋಟ ಅಂತ. ಹೋಗೋಣ, ಎಳ್ನೀರು ಕುಡಿಯೋಕೆ ಹೋಗೋಣ. ಹ್ಞೂ, ಇಲ್ಲಿ ಹಿಂದೆ ಇರೋದು ಮನೆ, ಇಲ್ಲಿ ಫುಲ್ಲು ತೋಟ, ಜೋಳ ಹಾಕಿದ್ದಾರೆ. ಕೆಳಗಡೆ ಹೋದರೆ ಅಡಿಕೆ ಗಿಡ ಎಲ್ಲ ಇದೆ. ಬನ್ನಿ ಹೋಗೋಣ.
ನಮ್ಮ ತೋಟದಲ್ಲಿ ಎಳ್ನೀರನ್ನ ಕುಡಿಬೇಕು ಅಂದರೆ ನಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ದುಡ್ಡು ಕೊಟ್ಟು, ಎಷ್ಟೇ ದುಡ್ಡು ಕೊಟ್ಟು ಕುಡಿದ್ರೂ ಈ ಥರ ಒಂದು ಫೀಲ್ ಸಿಗಲ್ಲ ನಮ್ಮ ತೋಟದ್ದು ಅಂತ. ಹಾಗಾಗಿ ಬಂದಿದ್ದೀವಿ. ಇವಾಗ ಬಂದಾಗೆಲ್ಲ ಮಿಸ್ ಆಗಲ್ಲ. ಫುಲ್ ಸ್ವಲ್ಪ ಕೆಳಗಡೆ ಬಂದರೆ ಅಲ್ಲಿ ಚಿಕ್ಕ ಮರಗಳಿದೆ, ಅಲ್ಲಿ ಎಳ್ನೀರು ಚೆನ್ನಾಗಿರುತ್ತೆ. ಹಾಗಾಗಿ ಅಲ್ಲಿಗೆ ಬಂದಿದ್ದೀವಿ. ಮಾರ್ನಿಂಗ್ ಟೈಮಲ್ಲಿ ಈ ಥರ ತೋಟದಲ್ಲಿ ಸುತ್ತಾಡೋದು ಒಂಥರ ಚೆನ್ನಾಗಿರುತ್ತೆ. ತೋಟದಲ್ಲಿ ಒಂಬಾಳೆ ಎಲ್ಲ ಬಿಟ್ಟಿದೆ, ಅಡಿಕೆ ಗಿಡ ಈ ಥರ ಇದೆ. ಅದ್ರ ಜೊತೆ ಮಧ್ಯ ಮಧ್ಯದಲ್ಲಿ ತೆಂಗಿನ ಮರಗಳು ಕೂಡ ಇದೆ. ಈ ಥರ ಹಸ್ರಾಗಿದ್ದರೆ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಫೋಟೋ ಶೂಟ್ ಮಾಡೋಕ್ಕಂತೂ ಒಳ್ಳೆ ಪ್ಲೇಸು. ಬಟ್ ಇವತ್ತು ನಾವು ಫೋಟೋ ಶೂಟ್ ಮಾಡೋ ಮೂಡಲ್ಲಿ ಇರಲಿಲ್ಲ, ಹಾಗಾಗಿ ಹೇಗೂ ಬಂದಿದ್ವಲ್ಲ ಅಂತ ಒಂದು ಸ್ವಲ್ಪ ವೀಡಿಯೋಸ್ ಇರಲಿ ಅಂದ್ಬಿಟ್ಟು ವೀಡಿಯೋ ಶೂಟ್ ಮಾಡಿಕೊಂಡೆ ಅಷ್ಟೇ. ಎಳ್ನೀರನ್ನ ನಮ್ಮ ಮನೆಯವ್ರು ಕೀಳ್ತಾ ಇದ್ದಾರೆ. ಮರ ಸ್ವಲ್ಪ ಚಿಕ್ಕದಾಗಿದ್ದರೆ ಅಲ್ಲಿ ಚೆನ್ನಾಗಿರುತ್ತೆ, ದೊಡ್ಡ ದೊಡ್ಡ ಮರಗಳಲ್ಲಿ ಕೀಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಚಿಕ್ಕ ಮರಗಳಲ್ಲಿ ಎಳ್ನೀರು ಚೆನ್ನಾಗಿರುತ್ತೆ, ಅಲ್ಲೇ ಹೋಗಿ ಅಂತ ಅಪ್ಪ ಹೇಳಿದ್ರು. ಹಂಗೆ ಅದಕ್ಕೆ ಅಂದ್ಬಿಟ್ಟು ಈಗ ಇಲ್ಲಿ ಬಂದು ಎಳ್ನೀರನ್ನ ಕೀಳ್ತಾ ಇದ್ದಾರೆ.
ಯಾರೆಲ್ಲ ಈ ಥರ ತೋಟದಲ್ಲಿ ಎಳ್ನೀರು ಕುಡಿದು ಫೀಲ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಮಗಂತೂ ನಾವು ಹೋದಾಗೆಲ್ಲ ಮಿಸ್ ಮಾಡಲ್ಲ.
ಎಳ್ನೀರನ್ನ ಕೊಚ್ಚಿ ಕೊಡ್ತಾಯಿದ್ರು. ಮಕ್ಳಿಗೂ ಕೂಡ ಎಲ್ಲ ಇಷ್ಟ ಆಗುತ್ತೆ. ಆಮೇಲೆ ಬೆಳಗ್ಗೆ ಟೈಮಲ್ಲಿ ಕುಡಿದ್ರೆ ಎಳ್ನೀರು ತಣ್ಣಕ್ಕೆ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮ್ ಆಯ್ತಂದರೆ ಬೆಚ್ಚಗಾಗ್ಬಿಟ್ಟಿರುತ್ತೆ, ಅಷ್ಟು ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಹಂಗಾಗಿ ಬೆಳಗ್ಗೆ ಟೈಮಲ್ಲೇ ಕುಡಿದ್ರೆ ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ. ನಮ್ಮೂರ ಕಡೆ ಎಲ್ಲ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಒಂದು ಎಳ್ನೀರು ಹೇಳ್ತಾರೆ. ಅಷ್ಟು ಕೊಟ್ಟು ಕುಡಿದ್ರೂ ಕೂಡ ಅದು ಇಷ್ಟು ಟೇಸ್ಟ್ ಇರಲ್ಲ.
ಇಲ್ಲಿ ಹಿಂದೆ ಏನು ನೋಡ್ತಿದ್ದೀರಾ, ಇಲ್ಲಿರುವಂಥ ದೊಡ್ಡ ಅಡಿಕೆ ಮರಗಳೆಲ್ಲ ನಾನು ಹುಟ್ಟಿದಾಗ ನಮ್ಮ ತಾತ ಇಟ್ಟಿದ್ದಂತೆ. ಚೆನ್ನಾಗಿ ಎಲ್ಲರೂ ಹೇಳ್ತಾರೆ, ನೀನು ಹುಟ್ಟಿದಾಗ ಅದಕ್ಕೆ ಟೈಮ್ ಕೂಡ ಬಂತು ಅಡಿಕೆ ಗಿಡ ಇಡೋದಕ್ಕೆ ಅಂತ. ಫಸ್ಟು ಗದ್ದೆ ಮಾಡ್ತಿದ್ರಂತೆ ಈ ಜಾಗದಲ್ಲೆಲ್ಲ. ಆವಾಗ ನಾನು ಹುಟ್ಟಿದ ಮೇಲೆ ಅಡಿಕೆ ಗಿಡನ ಇಲ್ಲಿ ಇಟ್ಟಿದ್ದು. ಈಗ ಅದಾಗಲೇ ಕೆಲವೊಂದೆಲ್ಲ ಸ್ವಲ್ಪ ಹಾಳಾಗಿದೆ. ಅದಕ್ಕೆ ನಮ್ಮಪ್ಪ ಇವಾಗ ಅದ್ರ ಪಕ್ಕಕ್ಕೆ ಚಿಕ್ಕ ಚಿಕ್ಕ ಸಸಿಗಳನ್ನ ಇಟ್ಟಿದ್ದಾರೆ. ಈ ದೊಡ್ಡ ಅಡಿಕೆ ಮರ ಬೀಳೋ ಅಷ್ಟರಲ್ಲಿ, ಅಂದರೆ ಅದು ಫುಲ್ಲು ಬಿದ್ದೋಗೋ ಅಷ್ಟರಲ್ಲಿ ಈ ಮ ಚಿಕ್ಕ ಅಡಿಕೆ ಮರಗಳು ಅದ್ರ ಸಮಕ್ಕೆ ಬೆಳೆದಿರುತ್ತೆ ಅಂತ. ನನಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ, ಯಾಕಂದರೆ ನಾನು ಬೆಳೆದಿದ್ದೆಲ್ಲ ಬುದ್ಧಿ ಬಂದಾಗಿಂದ ನಮ್ಮ ಅಜ್ಜಿ ಮನೆಯಲ್ಲಿ. ಪಿ ಯು ಸಿ ಓದಬೇಕಾದ್ರೆ ಎರಡು ವರ್ಷ ಇಲ್ಲಿ ಇದ್ದಿದ್ದಷ್ಟೇ ನಾನು. ಫಿಫ್ತ್ವರೆಗೂ ಇದ್ದಿದ್ದು, ಮತ್ತು ಹೈಸ್ಕೂಲು ಮತ್ತು ಫಿಫ್ತಿಂದ ಟೆಂತ್ವರೆಗೂ ಕುಣಿಗಲ್ನಲ್ಲೇ ಅಜ್ಜಿ ಮನೇಲಿ ಓದಿದ್ದು. ಆಮೇಲೆ ಮತ್ತೆ ಎರಡು ವರ್ಷ ಇಲ್ಲಿ ಬಂದೆ ಕಾಲೇಜ್ ಓದೋಕ್ಕೆ ಪಿ ಯು ಸಿಗೆ. ಅದಾದಮೇಲೆ ಮದುವೆ ಆಯಿತು. ಈಗ ಹೋಗಿ ಬರ್ತಾ ಇರ್ತೀವಿ, ಓಡಾಡ್ತಿರ್ತೀವಿ, ಹಬ್ಬಗಳಿಗೆ ಬರ್ತಿರ್ತೀವಿ, ಹಾಗೆ ಅವಾಗವಾಗ ಬಂದು ಹೋಗ್ತಾ ಇರ್ತೀವಿ ಅಷ್ಟೇ. ಅಷ್ಟೊಂದು ತೋಟದ ಬಗ್ಗೆ ನಂಗೆ ಗೊತ್ತಿಲ್ಲ, ಅಪ್ಪ ಈಗ ನೋಡ್ಕೊತಿದ್ದಾರೆ ಸದ್ಯಕ್ಕೆ. ಈ ಕಡೆ ಜೋಳ ಹಾಕಿದ್ದೀವಿ, ಹಸುಗಳಿದೆಯಲ್ಲ ಅಂದ್ಬಿಟ್ಟು ಯಾವಾಗಲೂ ಬೆಳೆದಿರ್ತಾರೆ, ಜೋಳ ಇದ್ದೇ ಇರುತ್ತೆ. ಅಲ್ಲಿ ಕಾಣ್ತಿರೋದು ನಮ್ಮ ಮನೆ. ಇಲ್ಲಿ ಒಂದು ಮಿಷಿನ್ ಮನೆ ಇದೆ, ಇದು ತುಂಬ ಹಳೇದು. ಇಲ್ಲಿ ತುಂಬ ಆಟ ಆಡಿದ್ದೀವಿ ಅವಾಗೆಲ್ಲ, ತುಂಬಾ ಮೆಮೊರಿ ಇದೆ ತೋಟದಲ್ಲಿ. ಸಿಕ್ಕಾಪಟ್ಟೆ ನಮ್ಮ ಫ್ರೆಂಡ್ಸ್ಗಳು ಚೈಲ್ಡ್ಹುಡ್ ನೆನಪು ತುಂಬಾ ಇದೆ ಅಂತ ಹೇಳ್ಬೋದು. ಬ್ಯಾಕ್ಗ್ರೌಂಡಲ್ಲಿ ಕೂಡ ಇದು ಅಷ್ಟೇ, ಎಲ್ಲ ಅಡಿಕೆ ಮರ, ತೆಂಗು ಮತ್ತು ಅಡಿಕೆ ಎರಡು ಮಿಕ್ಸ್ ಇದೆ. ತುಂಬ ದಿನನೇ ಆಗಿತ್ತು ಬಂದಾಗೆಲ್ಲ, ಎಷ್ಟೊಂದು ಸಲ ಬಂದಿದ್ದೀವಿ ಹೋಗಿದ್ದೀವಿ, ಬಟ್ ವೀಡಿಯೋ ಮಾಡಿರಲಿಲ್ಲ. ಇವತ್ತು ತೋರಿಸ್ಬೇಕು ಅಂತ ಅನ್ನಿಸ್ತು. ಕೆಲವೊಬ್ರು ಕೇಳಿದರು ಫುಲ್ಲು ವೀಡಿಯೋದಲ್ಲಿ ತೋರಿಸಿ ನಿಮ್ಮ ತೋಟನ ಅಂತ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ. ಇನ್ನು ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತಿರೋದ್ರಿಂದ ಇನ್ಮೇಲೆ ಸ್ವಲ್ಪ ನೀರಿದೆ, ಬೋರ್ ಇದೆ ನಮ್ಮದು ಸ್ವಂತ ಬೋರ್ ಅಲ್ಲಿದೆ, ಆ ಕಡೆ ಇದೆ, ಅಲ್ಲಿ ಒಳಗಡೆ ಇದೆ ನಮ್ಮದು. ಹಾಗಾಗಿ ನೀರು ಚೆನ್ನಾಗಿದೆ. ಹಿಂದೆಗಡೆ ಕೆರೆನೂ ಕೂಡ ಹತ್ರದಲ್ಲೇ ಇರೋದ್ರಿಂದ ನೀರು ಚೆನ್ನಾಗಿದೆ, ನೀರಿಗೇನು ತೊಂದರೆ ಇಲ್ಲ. ಹಾಗಾಗಿ ಈ ಥರ ಇದೆ ತೋಟ. ಈ ಕಡೆ ಎಲ್ಲ ಸ್ವಲ್ಪ ಇನ್ಮೇಲೆ ಬೇಸಿಗೆ ಕಾಲ ಅಲ್ವಾ, ಹಾಗಾಗಿ ಸ್ವಲ್ಪ ಹಾಳಾಗಿದೆ. ಹೀಗೆ ಎದ್ದ ತಕ್ಷಣ ತೋಟಕ್ಕೆ ಒಂದು ರೌಂಡ್ ಬಂದು ಹೋಗೋದು ಚೆನ್ನಾಗಿರುತ್ತೆ. ಈಗ ಮನೆಗೆ ಹೋಗೋಣ ಬನ್ನಿ. ಅಮ್ಮ ಕುಂಬಳಕಾಯಿ ಪಲ್ಯ ಮತ್ತು ದೋಸೆ ಮಾಡ್ತಿದ್ದಾರೆ. ಕುಂಬಳಕಾಯಿ ಕೂಡ ನಮ್ಮ ಗಿಡದಲ್ಲೇ ಬಿಟ್ಟಿರೋ ಅಂಥದ್ದು.
ಬನ್ನಿ ತೋರಿಸ್ತೀನಿ, ಹೋಗೋಣ. ಜೋಳದಲ್ಲಿ ಸಖತ್ತಾಗಿದೆ ಬ್ಯಾಕ್ಗ್ರೌಂಡ್ ಫೋಟೋಸ್ ಎಲ್ಲ ತೆಗಿಯೋಕ್ಕೆ. ಆಮೇಲೆ ಸ್ನಾನ ಮಾಡಿ ಒಂದ್ಸಲ ರೆಡಿ ಆಗಿಬಿಟ್ಟು ಬಂದು ಒಂದು ಫೋಟೋ ಶೂಟ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ಫುಲ್ ಗ್ರೀನರಿ ಸಖತ್ತಾಗಿರುತ್ತೆ. ಈಗ ಇದ್ರ ಒಳಗಡೆನೆ ನಡ್ಕೊಂಡು ಹೋಗ್ಬೇಕು ಮನೆ ಹತ್ರಕ್ಕೆ. ಹಾವುಗಳು ಇದೆ ತೋಟದಲ್ಲಿ ಸ್ವಲ್ಪ, ಆದರೆ ಇದು ಡೈಲಿ ಓಡಾಡೋ ಜಾಗ ಅಲ್ವಾ, ಹಂಗಾಗಿ ಅಷ್ಟೇನು ಭಯ ಆಗಲ್ಲ. ಬನ್ನಿ ಹೋಗೋಣ.
ಮನೆ ಹತ್ರನೂ ಒಂದು ಸ್ವಲ್ಪ ಎಳ್ನೀರನ್ನ ಕಿತ್ಕೊಂಡು ಬಂದಿದ್ವಿ, ಈಗ ಅದನ್ನು ಕುಡಿತಾ ಇದ್ದೀವಿ. ಬ್ಯಾಕ್ಗ್ರೌಂಡಲ್ಲಿ ನೋಡ್ತಿರೋದು ನಮ್ಮ ಮನೆ. ಫುಲ್ಲು ಮನೆ ನೋಡಬೇಕಂತ ಯಾರಿಗಾದ್ರೂ ಇಷ್ಟ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ನಾನು ಇನ್ನೊಂದು ಸಲ ಹೋದಾಗ ಹೋಮ್ ಟೂರ್ನ ಮಾಡಿ ಹಾಕ್ತೀನಿ. ಬಟ್ ಇವತ್ತು ನಾವಲ್ಲಿ ಅಷ್ಟೊಂದು ಮಾಡೋ ಅಷ್ಟು ನನಗೆ ಟೈಮ್ ಕೂಡ ಇರಲಿಲ್ಲ. ಹಾಗಾಗಿ ನಾವು ಅಲ್ಲಿಂದ ಬೇಗನೆ ಹೊರಡಬೇಕಾಯ್ತು. ಅಪ್ಪಂಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಹೇಳಿದ್ನಲ್ಲ, ಹಂಗಾಗಿ ಅವ್ರನ್ನ ನಾವು ಊರಿಗೇನೆ ಕರ್ಕೊಂಡು ಹೋಗ್ಬಿಡೋಣ, ಅಲ್ಲೇ ತೋರಿಸಿದ್ರಾಯ್ತು ಅಂತ ಅಂದ್ಕೊಂಡ್ವಿ. ಹಂಗಾಗಿ ಬೇಗನೆ ಅಲ್ಲಿಂದ ಹೊರಟ್ಬಿಟ್ವಿ. ಎಳ್ನೀರು ಕುಡಿದ್ಮೇಲೆ ಅದ್ರ ಕಾಯಿ ಈ ಥರ ತುಂಬಾ ಚೆನ್ನಾಗಿರುತ್ತೆ. ಇದು ತಿನ್ನೋಕ್ಕೆ ಸಖತ್ ಇಷ್ಟ ಆಗುತ್ತೆ ಎಳ್ನೀರಿಗಿಂತ, ಎಳೆದಾಗಿದ್ದಾಗ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅರ್ಧ ಹೊಟ್ಟೆ ಇಲ್ಲೇ ತುಂಬೋಯ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಅಮ್ಮ ಕರೀತಾಯಿದ್ರು, ಹಸುಗಳನ್ನೂ ಕೂಡ ಮಾತಾಡಿಸ್ಕೊಂಡು. ಇವಾಗ ಸದ್ಯಕ್ಕೆ ಒಂದೇ ಇರೋದು. ಫಸ್ಟೆಲ್ಲ ನಾವು ಅಜ್ಜಿ ತಾತ ಎಲ್ಲ ಇದ್ದಾಗ ಒಂದು ಹತ್ತರಿಂದ ಹದಿನೈದು ಹಸುಗಳೆಲ್ಲ ಅವಾಗ ಸಾಕ್ತಾಯಿದ್ರು. ಬಟ್ ಇವಾಗ ಮೂರಿತ್ತು, ಮೇಂಟೈನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಸದ್ಯಕ್ಕೀಗ ಒಂದಿದೆ ಅಷ್ಟೇ. ಅಮ್ಮ ಕುಂಬಳಕಾಯಿನ ಹಚ್ತಾಯಿದ್ರು ದೋಸೆಗೆ ಜೊತೆಗೆ ಪಲ್ಯ ಮಾಡೋಣ ಅಂದ್ಬಿಟ್ಟು. ಇದು ನಮ್ಮ ಗಿಡದಲ್ಲೇ ಬೆಳೆದಿರೋ ಅಂಥದ್ದು. ನಾನು ರೊಟ್ಟಿ ಮಾಡಿ ಅಂತ ಹೇಳಿದ್ದೆ, ಬಟ್ ಹಿಂದಿನ ದಿನ ದೋಸೆಗೆ ನೆನೆಸ್ಬಿಟ್ಟಿದ್ರು, ಹಾಗಾಗಿ ದೋಸೆಗೇ ಮಾಡಿದರು. ಕುಂಬಳಕಾಯಿ ಪಲ್ಯ ಈ ಥರ ಇತ್ತು. ಯಾರಿಗೆ ಈ ಕಾಂಬಿನೇಷನ್ ಇಷ್ಟ ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ಅಮ್ಮನ ಮನೆಗೆ ಬಂದಾಗ ಒಂಥರ ಬೇರೆ ಏನು ಟೆನ್ಷನ್ ಇರಲ್ಲ, ಆರಾಮಾಗಿ ಏನೇನು ಬೇಕು ನಾವೇನೇನು ಕೇಳ್ತೀವಿ ಎಲ್ಲದನ್ನು ಮಾಡಿಕೊಡ್ತಾರೆ. ನಾವು ಕೂತ್ಕೊಂಡು ತಿನ್ಕೊಂಡು ಟೈಮ್ ಪಾಸ್ ಮಾಡೋದಷ್ಟೇ. ಒಂದು ನೆಮ್ಮದಿಯಾಗಿ ಖುಷಿಯಾಗಿ ಕೂತ್ಕೊಂಡು ತಿಂಡಿ ತಿಂತಾಯಿದ್ದೀನಿ ಆರಾಮಾಗಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ನಾನ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಸ್ವಲ್ಪ ನಮ್ಮ ಅಪ್ಪಂಗೆ ವಾಮಿಟ್ ಎಲ್ಲ ಅಷ್ಟ ಜಾಸ್ತಿ ಆಯಿತು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗಿಬಿಟ್ಟಿತ್ತು. ಹಂಗಾಗಿ ಸ್ವಲ್ಪ ಜ್ವರ ಕೂಡ ಇತ್ತು. ಅದಕ್ಕೆ ಬೇಡ ಸುಮ್ಮನೆ ಏನಕ್ಕೆ ಚಾನ್ಸ್ ತಗೊಳ್ಳೋದು ಅಂದ್ಬಿಟ್ಟು ಇಲ್ಲೇ ಕುಣಿಗಲ್ಗೆ ಕರ್ಕೊಂಬಂದ್ಬಿಡೋಣ, ಇಲ್ಲೇ ಒಂದೆರಡು ದಿನ ಅವರು ರೆಸ್ಟ್ ಮಾಡಲಿ ಅಂದ್ಬಿಟ್ಟು ನಾವು ಕುಣಿಗಲ್ಗೆ ಕರ್ಕೊಂಬಂದ್ವಿ, ಇಲ್ಲೇ ತೋರ್ಸೋಣ ಅಂತ. ಅಮ್ಮನೂ ಕೂಡ ಜೊತೆಯಲ್ಲೇ ಬಂದರು. ಇಲ್ಲೇ ಬಂದು ಏನಾದರೂ ಅಡುಗೆ ಮಾಡೋಣ ಅಂತ ಸೊಪ್ಪೆಲ್ಲ ತಗೊಂಡು ಅಲ್ಲೇ ಕಾರಲ್ಲೇ ಹಂಗೆ ಬಿಡಿಸ್ಕೊಂಡು ಅಮ್ಮ ಕೂತಿದ್ರು. ಬಂದ ತಕ್ಷಣ ಮನೆಯಲ್ಲಿ ಅಡುಗೆ ಮಾಡಿ ಆಮೇಲೆ ನಾವು ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗ ಚೆನ್ನಾಗಿದ್ದಾರೆ. ಹಂಗಾಗಿ ನಾನು ಸ್ವಲ್ಪ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಷ್ಟೇ.
ಸ್ವಲ್ಪ ಹಬ್ಬ ಬೇರೆ ಇತ್ತು, ಕೊಲ್ಲಾಪುರದಮ್ಮ ಹಬ್ಬ ನಮ್ಮೂರಲ್ಲಿ. ಆ ಟೈಮಲ್ಲಿ ಸ್ವಲ್ಪ ಹುಷ ಮನೆಯಲ್ಲಿ ಯಾರಿಗಾರು ಒಬ್ರಿಗೆ ಈ ಥರ ಆಯಿತು ಅಂದಾಗ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಬರಲ್ಲ. ಆದರೂ ಕೂಡ ಈಗ ಡೈಲಿ ಏನು ನಾವು ಮಾಡ್ತಿದ್ದೀವಿ, ನಮ್ಮದು ಏನಿದೆ ದಿನಚರಿ ಅದನ್ನು ತೋರಿಸ್ಲೇಬೇಕು. ಹಂಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಕಸ್ಟಮರ್ಸ್ದು ಫೋನ್ ಬರ್ತಾನೆ ಇತ್ತು. ಮನೆಗೆ ಬಂದು ಅಲ್ಲಿ ಪೂಜೆ ಎಲ್ಲ ಮಾಡಿ ನಾನು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ಶಾಪ್ಗೆ ಬಂದೆ. ಹಿಂದಿನ ದಿನ ಕೂಡ ಶಾಪು ಕ್ಲೋಸ್ ಆಗಿತ್ತು. ಹಂಗಾಗಿ ರೆಗ್ಯುಲರಾಗಿ ಬರುವಂಥ ಕಸ್ಟಮರ್ಸ್ಗೆ ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹಂಗಾಗಿ ಬಂದು ಮಾಡಿಕೊಡ್ತಾಯಿದ್ದೀನಿ. ಹೇರ್ ಕಟ್ಟು, ಐಬ್ರೋಸ್ ಈ ಥರ ಇತ್ತು. ಬಂದಿದ್ದರು ಒಂದು ಐದಾರು ಜನ, ಒಂದೇ ಸಲ ಬಂದುಬಿಟ್ರು. ಹಂಗಾಗಿ ಈಗ ಮಾಡ್ತಾಯಿದ್ದೆ. ನೆಕ್ಸ್ಟ್ ಡೇ ಹಬ್ಬ ಬೇರೆ ಇತ್ತಲ್ವ, ಹಬ್ಬಕ್ಕೋಸ್ಕರ ಅಂತ ಮಾಡಿಸ್ಕೊಳ್ಳೋರು ಕೂಡ ಇರ್ತಾರೆ. ಹಂಗಾಗಿ ಶಾಪ್ ಓಪನ್ ಮಾಡಲೇಬೇಕಾಯ್ತು. ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಿದ್ಲು. ಇವಳು ನನ್ನ ಹೈಸ್ಕೂಲ್ ಫ್ರೆಂಡು ಗಾಯತ್ರಿ ಅಂತ, ನನ್ನ close friend, best friend, life time friend ಅಂತ ಕೂಡ ಹೇಳ್ಬೋದು. ನನ್ನ ವೀಡಿಯೋಸ್ನ ಸ್ಟಾರ್ಟಿಂಗಿಂದನೂ ನೋಡಿ ಸಪೋರ್ಟ್ ಮಾಡ್ತಾ ಇರೋ ಅಂಥ one of my best friend ಅಂತಲೇ ಹೇಳ್ಬೋದು. ಇಲ್ಲಿಗೆ ಅಮ್ಮನ ಮನೆಗೆ ಬಂದಾಗ ಇಲ್ಲೇ ಮೈಸೂರಲ್ಲಿದ್ದರು ಫಸ್ಟು, ಇವಾಗ ಕುಣಿಗಲ್ಗೆ ಶಿಫ್ಟ್ ಆಗಿದ್ದಾರೆ. ಖುಷಿ ಆಯಿತು ಆ ಒಂದು ವಿಷಯನ ಕೇಳಿ. ಅವಳು ಕೂಡ ಬಂದಿದ್ಲು. ಹಾಗೆ ಮಾತಾಡಿಕೊಂಡು ಐಬ್ರೋ ಹೇರ್ ಕಟ್ಟೆಲ್ಲ ಮಾಡಿಕೊಟ್ಟೆ. ಊರಿಗೆ ಬಂದಾಗ ಇಲ್ಲೇ ಬಂದು ಮಾಡಿಸ್ಕೊಂಡು ಹೋಗ್ತಿದ್ಲು. ಇವತ್ತು ಕೂಡ ಅದೇ ಥರ ಹಬ್ಬ ಬೇರೆ ಇದೆಯಲ್ಲ ಅಂದ್ಬಿಟ್ಟು ಬಂದಿದ್ಲು. ಖುಷಿ ಆಯಿತು ಒಂಥರ ಮಾತಾಡಿ, ಮನಸ್ಸಿಗೆ ಇನ್ನೂ ಸ್ವಲ್ಪ ರಿಫ್ರೆಶ್ ಆದಂಗೆ ಆಯಿತು ಅಂತಲೇ ಹೇಳ್ಬೋದು. ನಾನು ನನ್ನ ಕೆಲಸ ಅಂತ ಮಾಡಬೇಕಾದ್ರೆ ಯಾವುದೇ ಟೆನ್ಷನ್ ಇದ್ದರೂ ಏನೇ ಇದ್ದರೂ ಮರ್ತೋಗ್ಬಿಡ್ತೀನಿ. ಆ ಟೈಮಲ್ಲಿ ಏನು ಮಾಡ್ತಾಯಿದ್ದೀನಿ ಅಷ್ಟನ್ನು ಮಾತ್ರನೇ ನಾನು ಯೋಚನೆ ಮಾಡೋದು. ಡೈಲಿ ವ್ಲಾಗ್ ಮಾಡಬೇಕಂತ ನಾನು ಕೂಡ ಅಂದ್ಕೊಂಡು ಒಂದು ಚಾಲೆಂಜ್ ಅಂತ ವೀಡಿಯೋನು ಕೂಡ ಸ್ಟಾರ್ಟ್ ಮಾಡಿದೆ. ಬಟ್ ಅದು ಒಂದು ತ್ರೀ ಡೇಸ್ ಗ್ಯಾಪ್ ಆಗೋಯ್ತು, ಮಾಡೋಕ್ಕಾಗಲಿಲ್ಲ. ಅದು ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅಂದ್ಬಿಟ್ಟು ಮೊಬೈಲ್ ಸ್ವಲ್ಪ ಕಷ್ಟ ಆಗ್ತಿತ್ತು, ಅಲ್ಲಲ್ಲೇ ಇಟ್ಕೊಂಡು ಹೇಗೋ ಮ್ಯಾನೇಜ್ ಮಾಡ್ತಿದ್ದೆ. ಬಟ್ ಐಫೋನ್ ಆಗಿರೋದ್ರಿಂದ ಬಿದ್ದೋದ್ರೆ ಕೆಳಗಡೆ ಅಂತಲೂ ಕೂಡ ಭಯ ಆಗುತ್ತೆ. ಹಾಗಾಗಿ ಸೇಫ್ಟಿಗೆ ಇರಲಿ ಅಂದ್ಬಿಟ್ಟು ಒಂದು ಸ್ಟ್ಯಾಂಡನ್ನು ಬುಕ್ ಮಾಡಿದ್ದೆ ಅಮೆಜಾನ್ನಲ್ಲಿ. ಅವರು ಒಂದು ಚಿಕ್ಕ ಸ್ಟ್ಯಾಂಡ್ಗೆ ಅರೌಂಡ್ ಒಂದು ಫೋರ್ ಹಂಡ್ರೆಡ್ ಆ ರೇಂಜಲ್ಲಿ ಇತ್ತು ಇದಷ್ಟೇ. ಆ ಒಂದು ಸ್ಟ್ಯಾಂಡಿಗೆ ಇಷ್ಟು ದೊಡ್ಡ ಬಾಕ್ಸಲ್ಲಿ ನನಗೆ ಕೊರಿಯರ್ನ ಕಳಿಸಿದ್ರು. ನಂಗೆ ಶಾಕ್ ಆಗೋಯ್ತು, ಏನಪ್ಪ ಇಷ್ಟು ದೊಡ್ಡ ಬಾಕ್ಸಲ್ಲಿ ಎಷ್ಟು ದೊಡ್ಡ ಐಟಮ್ ಬಂದಿರ್ಬೋದು ಅಂತ. ನೋಡಿ ಓಪನ್ ಮಾಡಿ ನೋಡಿದ್ರೆ ಈ ಒಂದು ಇಷ್ಟೇ ಇರೋದು ಅದು ಸ್ಟ್ಯಾಂಡು, ಅದಕ್ಕೆ ಅಷ್ಟು ದೊಡ್ಡ ಬಾಕ್ಸಲ್ಲಿ ಕಳಿಸಿದ್ದಾರೆ. ಏನಕ್ಕೆ ಅಂತ ನನಗೂ ಕೂಡ ಗೊತ್ತಾಗಲಿಲ್ಲ. ಬಟ್ ತರಿಸಿದ್ದು ಕೂಡ ನೋ ಯೂಸ್ ಆಯಿತು ನನಗೆ. ಯಾಕೆಂದರೆ ಇದು ಬಂದು ಸ್ಟ್ಯಾಂಡು ಮೊಬೈಲ್ನ ಫಿಕ್ಸ್ ಮಾಡ್ಕೊಳ್ಳೋದು ಮಾತ್ರ. ಕ್ವಾಲಿಟಿ ಓಕೆ, ಪರವಾಗಿಲ್ಲ. ಜಾಸ್ತಿ ಕ್ವಾಲಿಟಿ ಅಷ್ಟೇನು ಚೆನ್ನಾಗಿಲ್ಲ. ಇನ್ನೂ ಸ್ವಲ್ಪ ಪ್ರೈಸ್ ಜಾಸ್ತಿಯಲ್ಲಿ ನೋಡಬೇಕಿತ್ತು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ರಿಟರ್ನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಮತ್ತು ನೋಡಿ, ಈ ಥರ ಫಿಕ್ಸ್ ಮಾಡ್ಕೊಳ್ಳೋದಿರುತ್ತೆ, ಅದರೊಳಗಡೆ ನಾವು ಮೊಬೈಲ್ನ ಫಿಕ್ಸ್ ಮಾಡ್ಕೋಬೋದು. ಈ ಒಂದು ಸ್ಟ್ಯಾಂಡ್ ಬಂದು ನಾವು ಯೂಟ್ಯೂಬ್ ವೀಡಿಯೋಸ್ ಮಾಡೋದಕ್ಕಾದರೆ ಓಕೆ, ಮೊಬೈಲ್ನ ಹಾರಿಜಾಂಟಲ್ ಆಗಿ ಇಟ್ಕೋಬೋದು. ಬಟ್ ನನಗೆ ಬೇಕಿದ್ದಿದ್ದು, ನಾನು ಮೇಯ್ನ್ ಅದು ಚಾಲೆಂಜ್ನ ಮಾಡ್ತಾ ಇರೋದು ಇನ್ಸ್ಟಾಗ್ರಾಮಿಗೆ ಅಂದ್ಬಿಟ್ಟು ವೀಡಿಯೋಸ್ನ ಮಾಡಬೇಕು ಅಂತ. ಅದಕ್ಕೆ ಉದ್ದುದ್ದಕ್ಕೆ ವೀಡಿಯೋಸ್ನ ತೆಗಿಬೇಕು. ಬಟ್ ಈ ಒಂದು ಸ್ಟ್ಯಾಂಡ್ಗೆ ಆ ಥರ ಉದ್ದಕ್ಕೆ ಮೊಬೈಲ್ನ ಫಿಕ್ಸ್ ಮಾಡೋಕ್ಕೆ ಆಗ್ತಿಲ್ಲ. ಹಾಗಾಗಿ ಅದು ತರಿಸಿದ್ದು ವೇಸ್ಟ್ ಆಯಿತು, ಮತ್ತೆ ಬೇರೆದನ್ನು ನೋಡಬೇಕು. ಹಾಗೆ ನಮ್ಮ ಮನೆಯವ್ರಿಗೆ ಒಂದು ಶರ್ಟ್ನು ಕೂಡ ಜೊತೆಯಲ್ಲೇ ಬುಕ್ ಮಾಡಿದ್ದೆ, ಅದು ಕೂಡ ಈ ಒಂದು ಪಾರ್ಸಲ್ ಜೊತೆಗೇ ಬಂದಿತ್ತು. ಈ ಥರ ಒಂದು ಫುಲ್ಲು ಸ್ಲೀವಲ್ಲಿ ಫಾರ್ಮಲ್ ಶರ್ಟು ಕಾಟನಲ್ಲಿ ಬುಕ್ ಮಾಡಿದ್ದೆ, ಹಬ್ಬ ಇದೆಯಲ್ಲ ಅಂದ್ಬಿಟ್ಟು. ಚೆನ್ನಾಗಿದೆ, ಓಕೆ ಅಂತ ಅನ್ನಿಸ್ತು. ಹಾಕೊಂಡಾಗ್ಲೂ ಕೂಡ ಚೆನ್ನಾಗಿ ಕಾಣಿಸ್ತಿತ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಾಕ್ಕೊಂಡಿದ್ರು. ಹಾಗೆ ಪಾರ್ಸಲ್ ಬಂದಿತ್ತಲ್ಲ ಅಂತ ಅಲ್ಲೇ ಶಾಪಲ್ಲೇ ಓಪನ್ ಮಾಡಿಕೊಂಡು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಊಟ ಎಲ್ಲ ಮುಗಿಸಿ ಈಗ ನಾನು ಕಿಚನ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲಿ ಎಲ್ಲರೂ ಇದ್ದಾಗ ಹಾಗೆ ಎಲ್ಲ ಟೈಮಲ್ಲೂ ಕೂಡ ವೀಡಿಯೋಸ್ನ ಮಾಡೋದಕ್ಕೆ ಅಷ್ಟು ಆಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ಅರ್ಥ ಮಾಡ್ಕೊತೀರಾ ಅಂದ್ಕೊತೀನಿ. ತುಂಬ ಜನ ಕೇಳ್ತಿದ್ರು ಯಾಕೆ ವೀಡಿಯೋಸ್ ಆಗ್ತಿಲ್ಲ ಡೈಲಿ ಅಂತ, ಹಂಗಾಗಿ ಈ ವಿಡಿಯೋದಲ್ಲಿ ಅದು ಹೇಳ್ತಾ ಇದ್ದೀನಿ. ಆ ಥರ ಎಲ್ಲ ಇದ್ದಾಗ ಮನೇಲಿ ಒಬ್ರಿಗೆ ಹುಷಾರಿಲ್ಲ ಅಂದಾಗ ಎಲ್ಲದನ್ನು ನಾವು ವೀಡಿಯೋ ಮಾಡಿಕೊಂಡು ಅವ್ರನ್ನೆಲ್ಲರನ್ನೂ ತೋರಿಸೋದು ಅಷ್ಟು ಅವರಿಗೂ ಕೂಡ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಅನಿಸುತ್ತೆ. ಹಂಗಾಗಿ ಅದನ್ನೆಲ್ಲ ನಾನೇನು ತೋರ್ಸೋಕ್ಕೂ ಹೋಗಿಲ್ಲ. ಇದೊಂದು ಚಿಕ್ಕ ವಿಡಿಯೋ ಆಗಿತ್ತು, ಒಂದು ಅಪ್ಡೇಟ್ ಅಷ್ಟೇ. ನೆಕ್ಸ್ಟು ನಮ್ಮ ಊರಿನ ಹಬ್ಬದ ವಿಡಿಯೋ ಬರುತ್ತೆ. ಈ ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.